ಏನ್ರೇ ಏನ್ರೇ? ಓ ಬಂದೆ, ಕುತ್ಕೊಳ್ರಿ. ಇದೇನಿದು ಇಷ್ಟೊಂದು ಮರ್ಯಾದೆ ಕೊಡ್ತಾಳೆ? ಏನ್ರೇ ಇತ್ತಾಗ ನೋಡಿಲಿ, ಯಾರು ಬಂದವ್ರು ನನ್ನ ಜೊತೆಲಿ? ನೀವು ತಮಾಷೆ ಮಾಡಬೇಡ್ರಿ, ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಕಾಣಿಸ್ತಿಲ್ವೇ? ಏ ದಿಟ್ಟವಾಗ್ಲೂ ನೋಡಿದಾಗೆ ಓಲಿ ಬಿಡ್ಲ ಸತೀಸ. ಆ ಅಯ್ಯೋ ಸಂತೋಷನ ನೀವೇ, ನಾನು ನೋಡ್ಲೇ ಇಲ್ಲ. ಬರ್ರಿ ಬರ್ರಿ, ಸಂದಾಕಿದ್ದೀರಾ? ಮನೇಲೆಲ್ಲ ಸಂದಕೋರಾ? ಹ್ಞೂ ಕಣವ, ನಾವು ಸಂದಾಗಿದ್ದೀವಿ. ನೀನು ಹೆಂಗಿದ್ದಿ? ಹೊಸ ಮನೆಗೆ ಬಂದ್ಬಿಟ್ರಿ ಗಂಡ ಹೆಂಡ್ರು. ಏನೋ ನಾವು ಅನ್ಕೊಂಡೇ ಇರಲಿಲ್ಲ, ಎಲ್ಲ ಅದಾಗದೇ ಆಯ್ತದೆ. ಸರಿ ಕುತ್ಕೊಳ್ರಿ, ಕಾಫಿ ಕುಡಿತೀರೋ ಟೀ ಕುಡಿತೀರೋ? ಅಡುಗೆ ಆಗೋಯ್ತು, ಊಟ ಮಾಡಿರಂತೆ. ಇದೇನೇನ್ರೆ ಬತ್ತಿದಂಗೆ ಕಾಫಿ ಕುಡಿತೀಯಾ ಟೀ ಕುಡಿತೀಯಾ ಅಂದ್ಬಿಟ್ಟು ಕಾಫಿ ಟೀನಲ್ಲೇ ಕಳ್ಸಂಗೆ ಕಾಣಿಸ್ತಿ. ನಾನು ಅವ್ನು ಬರೋಲ್ಲ ಅಂದವನ್ನ ಬಲವಂತ ಮಾಡಿ ಕರ್ಕೊ ಬಂದೀವ್ನಿ. ಅಡುಗೆ ಮಾಡಿ ಊಟ ಹಾಕಿಸ್ ಕಳಿಸ್ತೀನಿ ಬಾರ್ಲಾ ಅಂತ. ಅಡುಗೆ ಮಾಡಿ ಊಟ ಹಾಕ್ಸ್ತೀರಾ? ಅಲ್ಲ ಅಲ್ಲ ಅಲ್ಲ, ಅಡುಗೆ ಮಾಡಿಸಿ ಊಟ ಹಾಕಿ ಕಳಿಸ್ತೀನಿ ಬಾರ್ಲಾ ಅಂತ. ಏನೋ ಮಾಡೋಣ, ನಮ್ಮ ಹುಡುಗ ಇತ್ತಿತ್ಲಾಗ ಹಂಗೆ ಆಯ್ತಾವನೆ. ಏನೋ ಮಾತಾಡಕ್ಕೆ ಏನೋ ಮಾತಾಡ್ತಾನೆ. ಏನೋ ಸಾರು? ಅಯ್ಯೋ ಸಂತೋಷನ, ಅದು ಈ ತೋಟದಾಗೆ ಬಿಟ್ಟಿದ್ದ ತರಕಾರಿಗಳಿದ್ದು ಅವೇ ಕುತ್ಕೊಂಡು ಮಾಡ್ತಾ ಇದ್ದೀನಿ. ನೋಡಪ್ಪ, ಇದು ವರ್ಷ ತೋಟದ ಮನೆಗೆ ಬಂದರೆ ಇದೊಂದು ಲಾಭ. ತೋಟದಲ್ಲೇ ತರಕಾರಿ ಎಲ್ಲ ಬಳ್ಕೊಂಡು ದುಡ್ಡು ಉಳಿಸ್ಕೊತಾರೆ ಜನ. ಓ ಸುಮ್ಕಿರಪ್ಪ, ನಿನ್ನ ತಂಗಿಯನ್ನು ಬೆಳೆದಿರ್ಲಿಲ್ಲ, ನಾನು ಬ ಹೋಯ್ತಾ ಬತ್ತಾ ಬೀಜ ಹಾಕ್ದೋನು. ಆಯ್ತಾಯ್ತು, ನೀವು ಬೆಳೆದಿದ್ದ ತರಕಾರಿ ಅಂತಲೇ ಹೇಳ್ತೀನಿ, ಕುತ್ಕೊಳ್ಳಿ. ಓ ಕುಕ್ಕರಿ ಕಿವನಿ ಕೂಗ್ಬಿಡ್ಲಿ. ನಡಿಲ ಗೆಳೆಯ, ಸೊಪ್ಪ ಮೇಲೆ ಕುತ್ಕೊಳ್ಳಿ ಅಂತೆ. ಎಲ್ಲರೂ ಉಂಟೆಲ್ಲ ಇಂಥ ಅಚ್ಚುಕಟ್ಟಾಗಿರೋ ತೊಟ್ಟಿ ಮನೇಲಿದ್ದಿ, ಹಿಂಗಿರುವಾಗ ಯಾರು ಸೋಫಾ ಮೇಲೆ ಕುತ್ಕೊಂಡಾರ? ಈ ತೊಟ್ಟಿ ಇರೋದು ಯಾಕೆ ಅನ್ಕಂಡೆ, ನಮ್ಮಂತವ್ರು ಕುತ್ಕೊಳ್ಳೋಕೆ ಬಾ ಕುತ್ಕೊಳ್ಳೋಣ. ಅದು ನನ್ನ ಗೆಳೆಯ. ಏನ್ರೆ ಮೊಟ್ಟೆ ಗಿಟ್ಟೆ ಇದ್ರೆ ಮೊಟ್ಟೆ ಬೇಯಿಸು, ಇಲ್ಲ ಹಪ್ಪಳನಾರ ಕರಿ. ಬರೀ ಮುದ್ದೆ ಸಾರು ಹಾಕ್ಬೇಡ. ಮೊಟ್ಟೆಯ ಇಲ್ಲಿ ಕೋಳಿ ಸಾಕಿಲ್ಲ, ಅಂಗಡಿಗೆ ಹೋಗು ತಂದಿಲ್ಲ, ನೀವೇನಾರು ಇಕ್ಕಿರ್ ಕುಡಿಗೆ ಬೇಯಿಸ್ಕೊಟ್ಟಿನಿ. ಅಯ್ಯೋ ಏನ್ರೆ ತಮಾಸೆಗೆ ಹೇಳ್ದೆ, ಏನದ ಅದೇ ಕೊಡೋಗು. ಓ ಕುಕ್ಕರ್ ಕುಗ್ತಾ ಇರಂಗದು. ಕುಕ್ಕರೇ ನಿಮ್ಮ ಕಿವಿಲ್ ಕೂಗ್ತದಾ? ಕೂಗುರೆ ನಂಗೂ ಕೇಳಿಸ್ತದೆ, ಸುಮ್ಕಿರ್ರಿ. ಏನ್ಲ ಗೆಳೆಯ ಕಿವಿಲ್ ಪಿಸ್ಬಿಡ್ತಾ ಇದ್ದೀರಿ ಗಂಡ ಹೆಂಡ್ರು, ಬಾರ್ಲಾ ಕುತ್ಕೋ. ಏನು ಇಲ್ಲ ಕಣ್ಲ, ನನ್ನ ಹೆಂಡ್ರು ಯಾರು ಬರ್ತಾರೆ ಅಂದಿದ್ರೆ ಕೋಳಿ ಹಿಡ್ಕೊಬರಕ್ಕಿಲ್ವೇ, ಕೋಳಿ ಸಾರೆ ಮಾಡ್ತಿದ್ದೆ ಅಂತ ಅವಳೆ. ಹಾಂ ಹಂಗಂದ್ಲೆ ಸಸಿ, ಹಂಗಂದ? ಏನು ಮೊಟ್ಟೆ ಗಿಟ್ಟೆ ಅಂದಂಗೆ ಕೇಳಿಸ್ತು. ಏ ಏನಿಲ್ಲ ಸುಮ್ಕಿರಪ್ಪ. ಅಂದಂಗೆ ಮನೆ ಎಲ್ಲಿ ಗಂಟೆ ಬಂತ್ಲಾ? ಮನೆಗೆ ಅನ್ಲ, ದುಡ್ಡು ಇದ್ರೆ ನಾಡಿಕೆ ಆಯ್ತದೆ, ದುಡ್ಡು ಬೇಕಲ್ಲ. ಮಾಡ್ತಾ ಇವನಿ ಹೆಂಗೋ ಆಯ್ತಾ ಅದೇ. ಇನ್ನು ಪೇಂಟಿಂಗು ವೈರಿಂಗು ಏನೇನೋ ಕೆಲಸಗಳು ಅವೇ ತಗೋ, ನಿಧಾನಕ್ಕಾಗಲಿ, ಏನು ಅವಸರ. ಸಂತೋಷಣ್ಣ, ಅದ್ಯಾವುದೋ ಕೆಲಸಕ್ಕೆ ಕೈ ಹಾಕಿದ್ದೀನಿ ಅಂತಿದ್ರಲ್ಲ, ಈಗ ಹೆಂಗೆ ನಡೀತಾ ಇದೆ? ಪರವಾಗಿಲ್ವೋ? ಅದು ಹಿಡಿದ್ಮೇಲೆ ಅಲ್ವೇ ನೀವು ಮನೆ ಕಟ್ ಶುರು ಮಾಡಿದ್ದು? ಹ್ಞೂ ಕಣವ, ಅದು ಹಿಡಿದ್ಮೇಲೆಯ. ಆದ್ರೂ ಮನೆಯ ಸಡನ್ನಾಗಿ ಕೈ ಹಾಕ್ಬಿಟ್ಟೆ ನೋಡಿದ್ರೆ ಒಟ್ಟಿಗೆ ತಲೆ ಮೇಲೆ ಹಾಕ್ಕೊಂಡಂಗೆ ಆಗೋಯ್ತು. ಹಂಗಾಗಿ ಇವಾಗ ಸೀಸನ್ ನಿಲ್ಲಿಸ್ಬಿಟ್ಟಿದ್ದೆ, ಈಗ ತಿರುಗಿ ಶುರು ಮಾಡ್ತೇವನಿ. ಅದಕ್ಕೆ ನಿಮ್ಮ ಯಜಮಾನ್ ಕಾಣೋಣ ಅಂತ ಬಂದೆ. ಏನೋ ಯಪ್ಪ ನನ್ನ ಹತ್ರ ಕೇಳೋದು ಅಂಥದ್ದೇನಿಲ್ಲ ಕಣ್ಲ, ಅದು ಇನ್ನೊಂದು ಚೂರು ಕೆಲಸ ಉಳ್ಕೊಬಿಟ್ಟದೆ, ಅದಾಗೋರೆ ಆತಾಗ ಮನೆ ಮುಗ್ದೋಯ್ತದೆ. ಆಮೇಲೆ ಬಾಡಿಗೆವ ಬಾಡಿಗೆ ಕೊಟ್ಬಿಟ್ಟು ನಾವಿರಕ್ಕೆ ಮಾಡ್ಕೊಂಡ್ರೆ ನಾನು ಕಟ್ಟೋ ಬಾಡಿಗೆನೂ ಉಳಿತದೆ, ಬಾಡಿಗೆ ಬಂದಂಗೆ ಸಾಲನೂ ತೀರ್ಸ್ಕೋಬೋದು. ಅದಕ್ಕೆ ಮನೆ ಇನ್ನೊಂದು ತಿಂಗ್ಳು ಕೆಲಸ ಆದ್ಕಂಡ್ಲ, ಕೊಡತವೆಲ್ಲ ಇಸ್ಕೊಬಿಟ್ಟಿವ್ನಿ. ಬ್ಯಾಂಕಲ್ಲಿ ಲೋನು ಆಮೇಲೆ ಕಾಯ್ತದೆ ಅಂತ ಹೇಳೋರೆ. ಈಗ ಸದ್ಯಕ್ಕೆ ಒಂದು ಎರಡರಿಂದ ಮೂರು ಲಕ್ಷ ಅರ್ಜೆಂಟ್ ಅದೇ ಕಣ್ಲ. ಅದಕ್ಕೆ ಫ್ಯಾಕ್ಟ್ರಿ ತಗೊಬಂದೆ, ನಿಮ್ಮ ಮಾವನ ಎದುರಿಗೆ ಹೆಂಗೆ ಕೇಳೋದು ಅಂದ್ಬಿಟ್ಟು ಮನೆಗೆ ಬಾರ್ಲಾ ಅಂದಿದ್ದು. ಹೆಂಗಾರ ಮಾಡ್ಲಾ ಸತೀಸ, ಒಂದು ಎರಡರಿಂದ ಮೂರು ಲಕ್ಷ ಕಣ್ಲ ಕೊಟ್ಬಿಟ್ರೆ ಮನೆ ಮುಗ್ದು ಮನೆಗೆ ಬಂದಿದ್ದ ತಕ್ಷಣ ಹೆಂಗಾರ ಲೋನ್ ಮಾಡಿಸಿ ಫಸ್ಟ್ ನಿನಗೆ ಕೊಟ್ಬಿಡ್ತೀನಿ ಕಣಪ್ಪ. ಓಹ್, ಇವನ್ ಕತೆ ಕೇಳು ಅಲ್ವೋ, ನೀನು ಕಣ್ಣಂಗೆ ಎರಡು ಮೂರು ಲಕ್ಷ ನಾನೆಲ್ಲೆಲ್ಲ ಮಡಗ್ತಿದ್ದೆ, ಎಲ್ಲ ವ್ಯವಹಾರನೂ ಮಾವಯ್ಯನ ಕೈನಾಗಿತ್ತು. ಇಷ್ಟು ದಿವಸ ನಮ್ಮ ಬಾಳು ಬದುಕು ಎಲ್ಲ ಅದೇ ಮನೆಯಾಗಿತ್ತು. ನಾನು ಎಂತಕ್ಕೆ ಅಷ್ಟೊಂದು ಮಡಿಕತ್ತಿದ್ದೆ? ಏನೋ ಐವತ್ತು ಸಾವಿರ ಲಕ್ಷ ಅಂದರೆ ಏನೋ ಯಾರಿಗಾರ ಕೊಡೋದು ಬಿಡೋದು ವ್ಯವಹಾರದಲ್ಲಿ ನಿಲ್ಲಿಸಿ ಎತ್ಕೊಡ್ತಿದ್ದೆ. ಎರಡು ಮೂರು ಲಕ್ಷ ಅಂದರೆ ಅದು ಅಲ್ಲದೆ ಈಗ ಈಚೆಗೆ ಬಂದೀನಿ, ನನಗೂ ಮನೇದು ಖರ್ಚುಗಳವೆ. ನಾನು ಮನೆ ಮುಂದೆಲಿ ಒಸಿ ನೋಡು ಇಷ್ಟೇ ಇಷ್ಟದೆ ಜಾಗ, ಅದಕ್ಕೆ ಒಂಚೂರು ಮುಂದಕ್ಕೆ ಕೆಲ್ಸನ ಅಂತ ಅನ್ಕೊಂಡಿವ್ನಿ. ಅದಕ್ಕೂ ಇಲ್ಲ ಕಣಪ್ಪ, ಅನ್ಕೊಂಡಿವ್ನಿ ಅಷ್ಟೇ. ಈಗ ಮಾವಯ್ಯನ ಕೇಳೋ ಪರಿಸ್ಥಿತಿಗೂ ಇಲ್ಲ. ಹೆಂಗ್ಲ ನಾನು ಒಪ್ಕೊಳ್ಳಿ ಕೊಡ್ತೀನಿ ಅಂತವ, ಅದು ಎರಡು ಮೂರು ಲಕ್ಷನ ನೀನು ಕೇಳ್ತಿದ್ದಿ, ಮನಸ್ಸು ಬೇಜಾರಾಯ್ತದೆ, ಯಾವುದು ಕೇಳ್ದೋನಲ್ಲ. ಕೊಡೋಣ ಅಂದರೆ ಏನು ಮಾಡೋಣ, ನನ್ನ ಹತ್ರ ಇಲ್ಲ ಕಣ್ಲ. ಇದೇನಿಲ್ಲ ಹಿಂಗಂತಿ, ನೀನು ಹಿಂಗೆ ಮಾಡಿಬಿಟ್ರೆ ನನಗೆ ಅಷ್ಟೇ ಕಣ, ನಾನು ಯಾರನ್ನೂ ಕೇಳ್ದೋನಲ್ಲ. ಒಂದೆರಡು ಕಡೆ ಬಡ್ಡಿ ವ್ಯವಹಾರದವ್ರ ಹತ್ರ ತಗೊಂಡಿರೋದು ಬಿಟ್ರೆ ನೀನು ಇದೆಯಾ ಅನ್ನೋ ಗ್ಯಾರಂಟಿ ಮೇಲೆ ಇದ್ದೆ. ಹಿಂಗೆ ಅನ್ಬೇಡ ಕಣ್ಲ ಸಸಿ, ಹೇಳವ ನೀನು ಸಿ. ಅಯ್ಯೋ ಸಂತೋಷಣ್ಣ, ಅವ್ರು ಹೇಳೋದು ದಿಟ. ಇಷ್ಟು ದಿವಸ ನಾವು ಯಾವ ದುಡ್ಡು ವ್ಯವಹಾರಕ್ಕೂ ಕೈ ಹಾಕ್ತಿರಲ್ಲ, ಆದರೂ ನೀವು ಕೇಳ್ತಿದ್ದೀರಿ. ಅವ್ರ ಪರಿಸ್ಥಿತಿ ಹೆಂಗದು ನನಗೂ ಗೊತ್ತಿಲ್ಲ, ಏನೋ ನೀವು ಮಾತಾಡ್ಕೊಳ್ಳಿ. ಅಲ್ಲ ಕಂಡ, ಅವಳನ್ನ ಕೇಳೋರು ಏನ್ಲ ಹೇಳೋಳು, ಅವಳಿಗೇನ್ಲ ಗೊತ್ತು? ನಾನು ಹೇಳ್ತಿಲ್ವ ಇರೋದಾ ಮುಚ್ಚು ಮರ ಇಲ್ದಂಗೆ. ಇನ್ನು ಮಾವಂತವು ಇದ್ದಾಗ ಕೇಳಿದರೆ ಏನೋ ಮಾವನ ಹತ್ರ ಅದೇನೋ ಅಂತ ಮಾತಾಡ್ಬೋದಾಯ್ತು. ಈಗ ಮಾವಂತವು ಎಲ್ಲದೇ ಬಿಡು, ಅವನು ಮೈಸೂರು ಫ್ಯಾಕ್ಟ್ರಿ ಮಾರಿ ಕಿಕ್ಕೋನೆ, ಎಲ್ಲ ನಮ್ಮ ಕಿಶೋರಪ್ಪನ ದಯೆ. ಈಗ ಸಡನ್ನಾಗಿ ಎರಡು ಮೂರು ಲಕ್ಷ ಅಂದರೆ ಕಷ್ಟ ಕಣ್ಲ. ಲೋ ಸತೀಸ, ಒಂದೇ ಮಾತಿಗೆ ತಪ್ಪಿಲ್ಲ ಕಣ್ಲ, ನೀನು ನಂಬ್ಕೊಂಡು ಬಂದೀವ್ನಿ, ಮನೇಲೂ ಅದನ್ನೇ ಹೇಳುವನಿ, ಹೆಂಗಾರ ಮಾಡ್ಲಲೇ. ಏನು ಮಾಡೋಣಪ್ಪ, ಯಾರು ಕೊಡೋರು ಇಸ್ಕೊತೀನಿ ಅಂದ್ರೂ ಏನು ವಹಿವಾಟು ಏನದೆ ಅಂತ ನೋಡೋ ತರ್ಕಡೋ. ಏನಪ್ಪ ಒಂದೇ ಮಾತಿಲ್ಲ ಅಂತಿದ್ಯೋ? ಒಂದೆರಡು ದಿವಸ ಇಲ್ಲ ನೋಡೋಣ, ಯಾರನ್ನಾರ ಕೇಳ್ಬಿಟ್ಟು ಹೇಳ್ತೀನಿ. ಮನೆ ಅಂತಿ ಕೇಳ್ಬಿಟ್ಟು ಹೇಳ್ತೀನಿ ಕಣಪ್ಪ. ಏನೋ ಮಾಡ್ಕೊಡಪ್ಪ, ನೀನು ನಂಬ್ಕೊಂಡಿನಿ. ಅಂದಂಗೆ ಮನೆಯೆಲ್ಲ ಅಡ್ಜಸ್ಟ್ ಆಯಿತು? ಹೌದು, ಸಾಮಾನುಗಳೆಲ್ಲ ನೀವೇ ತರ್ಸಾಕಿದ್ರು ಇಲ್ಲ ಈಗ ಬಂದಮೇಲೆ ತಗೊಂಡು? ಅಯ್ಯೋ ಇಲ್ಲ ಕಣ್ಲ, ಈ ಮನೆಯ ಫಸ್ಟೇ ಕಟ್ಟಿಸಿದ್ರಲ್ಲ ಅವರು, ಅವ್ರ ಅಪ್ಪ ಅವ್ವ ಇರೋಕ್ಕೆ ಅಂತ ಕಟ್ಸ್ಕೊಟ್ರಂತೆ. ಅವ್ರ ಅಪ್ಪ ಅವ್ವ ಇಬ್ಬರೇ ಎಲ್ಲಿರೋಕ್ಕಾಗಕ್ಕಿಲ್ಲ ಅಂತೇಳಿ ಜೊತೆಗೆ ಕರ್ಕೊಂಡು ಹೊಂಟೋದ್ರಂತೆ. ಆವಾಗ ಅವ್ರಿಗೆ ಅಂತ ಸಾಮಾನೆಲ್ಲ ತಂದು ಹಾಕಿದ್ದು ಮನೆ ಕಟ್ಟಿಸಿ. ಅವ್ರೊಂದು ವಾರವೂ ಇಲ್ಲಿರ್ಲಿಲ್ವಂತೆ, ಹೊಂಟೋದ್ರಂತೆ. ಅವಾಗಿಂದ ಬೀಗ ಹಾಕಿತ್ತು. ಆಮೇಲೆ ನಾವು ಬಂದ್ವಲ್ಲ, ಸೀದಾ ಸಾದಾ ಎಲ್ಲ ಸೇರಿಸೆ ಮಾತಾಡ್ಬಿಟ್ಟು ಮಾವಯ್ಯ ಕೊಂಡ್ಕೊಂಡ. ಹಾಗಾಗಿ ಮನೇಲಿ ಇದ್ದಾವಯ್ಯ, ನಾವೇನು ಕೊಂಡ್ಕೊ ಬಂದಿಲ್ಲ ತಗೋ. ಹ್ಞೂ ಹ್ಞೂ ಚೆನ್ನಾಗದೆ. ಅಯ್ಯೋ ಈಗ ಕಟ್ಸೋದೈತಲ್ಲ ತಲೆನೋವು, ಹಿಂಗೆ ತಗೊಂಬಿಟ್ರೆ ವಾಸಿ ತಗೋ. ಅಯ್ಯೋ ಅದರಲ್ಲೂ ನೋಡ್ಬೇಕು ಕಣಪ್ಪ, ಮೋಸ ಆಗೋಯ್ತದೆ. ನಮ್ಮ ಮಾವ ಎಲ್ಲ ಕಂಡಿರೋದಕ್ಕೆ ನೋಡಿ ಮಾಡಿ ಮರುತ್ತವಿಂದ ನೋಡಿ ಲೆಕ್ಕ ಹಾಕಿ ಏ ತಗೊಂಡ. ಅಲ್ಲ ಕಣ್ಲ ಸತೀಸ, ನೀವು ಹಿಂಗೆ ಏಕಾಏಕಿ ಬಂದ್ಬಿಟ್ರಲ್ಲ, ಇನ್ಮೇಲೆ ಆ ಕಿಶೋರು ನಂಬ್ಕೊಂಡು ನಿಮ್ಮ ಮಾವ ಅತ್ತೆ ಹೆಂಗೆ ಜೀವನ ಮಾಡೋರು? ಅದೇ ಯಾಕ್ಲಾ ಮಾವ ಅತ್ತೆಗೆ ಚಿಂತೆ, ಫ್ಯಾಕ್ಟ್ರಿಗೆ ನಾನು ಹೋಯ್ತೀನಲ್ಲ, ಮಾವ ಹಿಂಗೇನು ತೊಂದರೆ ಹಾಕಿಲ್ಲ. ನತ್ತಮ್ಮ ಬಿಡು, ಅತ್ತಮ್ಮ ಹೆಂಗಾರ ಸರಿ, ಮಗನ ಕಡಿಕಾರ ಸರಿ, ಗಂಡನ ಕಡಿಕಾರ ಸರಿ ನಡ್ಸ್ಕೊಂಡು ಹೋಯ್ತಾಳೆ. ಈಗ ಕಿಶೋರನ ಮುಂಚಿನಂಗಿಲ್ಲ ಕಣಪ್ಪ, ಮಗಾದ್ಮೇಲೆ ಹೊಸಿ ಬದಲಾಗ್ಬಿಟ್ಟವನೆ. ಯಾವ ಚೆನ್ನಾಗಿರಲಿ ಬಿಡು, ನಾವು ಎಷ್ಟು ದಿವಸ ಅಂತ ಅವ್ರಂಗಲ್ಲ ಇರೋಣ, ನಮ್ಮದು ಅಂತ ಒಂದು ಬೇಡವೇ? ಎದ್ದಿಟ ಕಣಪ್ಪ, ನಾನು ಅದೇ ಅನ್ಕೋತಿದ್ದೆ, ನೀನು ಒಂದು ಅಂತ ಮಾಡ್ಕೋಬೇಕು, ನಿಂದು ಅಂತ ಒಂದು ಇದು ಮಾಡ್ಕೋಬೇಕು ಅಂತ. ಹೆಂಗೋ ನೋಡು, ಟೈಮ್ ಬಂದಾಗ ಅದಾಗ ಅದೇ ತಡಬಡ ಅಂತ ಆಗೋಯ್ತು. ಸರಿ, ನಾಳೆ ನಾಡಿದಂಗೆ ಫೋನ್ ಮಾಡ್ತೀನಿ. ಆದರೆ ಹೇಳ ಬರಲಾ ನಾನು, ಹೊಸಿ ಕೆಲಸ ಅದೇ. ಒಳ್ಳೆ ಮಾತು ಹೇಳ್ದೆ, ಇಷ್ಟ ಗಂಟೆ ಇದ್ದು ಊಟ ಮಾಡ್ದಿರೋ ವಿಚಯ ಸಸಿ ನೋಡು. ಅಯ್ಯೋ ಸಂತೋಷನ, ಒಂದು ನಿಮಿಷ ಇರಿ, ಆಗೋಯ್ತು. ಕುಕ್ಕರ್ ನೀವು ಬಂದಾಗಲೇ ಟೀಚರ್ ಬಂದೆ, ಒಂಚೂರು ಕೂಗ್ಬಿಟ್ರೆ ಒಗ್ಗರಣೆಗೆ ಹಾಕಿ ಕೊಟ್ಬಿಟ್ಟು ಊಟ ಕೊಟ್ಬಿಡ್ತೀನಿ. ಇರ್ರಿ ಇರ್ರಿ. ಇವಾ ತಾಯಿ, ನಿನ್ನ ಗಂಡ ಏನಾರು ನಾನು ಕೇಳಿದ ಕೆಲಸ ಮಾಡ್ಕೊಟ್ಬಿಟ್ರೆ ನಿಮ್ಮ ಮನೆಗೆ ಇದ್ಬಿಟ್ಟೇನು ಒಂದು ದಿವಸ ಪೂರ್ತಿ ಊಟ ನಾಷ್ಟ ಎಲ್ಲ ಮಾಡ್ಕೊಂಡು. ಸದ್ಯ ಅದೊಂದು ಚಿಂತೆ ನನ್ನ ತಲೆಯಲ್ಲಿ ಕೊರಿತಾ ಇದೆ, ಅದೊಂದು ಮಾಡ್ಕೊಟ್ಬಿಡ್ಲಿ, ಊಟದ್ದೆಲ್ಲ ಹೋಗೋಯ್ತದೆ. ಬತ್ತೀನಿ ತಗೋ. ಹಾಂ ಬರ್ಲೇನವ. ಇದೇನ್ಲೇ ದುಡ್ಡು ಒಪ್ಕೊಂಡಿದ್ದ ತಕ್ಷಣನೇ ಸೀದಾ ಸಾದಾ ಓಡೋಯ್ತಾ ಇದ್ದೀ, ಊಟಕ್ಕೂ ಮಾಡ್ದಿರಾ? ಓ ಬರೋಂತೆಗಳ, ಬತ್ತೀನಿ ಬತ್ತೀನಿ. ಇದ್ಯಾಕೆ ಹಿಂಗೆ ಬಂದು ಕುತ್ಕೊಬಿಟ್ಟೆ? ಅಲ್ಲ ಕಣೆ ಹೇಳಿ, ನೀವು ಇವಾಗ ದುಡ್ಡು ಒಪ್ಕೊಬಿಟ್ರಲ್ಲ, ಕೊಡ್ಸೋದ್ಮೇಕೆ ನಾಳೆ ಸರಿಯಾಗಿ ಕೊಡಲಿಲ್ಲ ಅಂದ್ರೆ ಏನು ಮಾಡಿರಿ? ನೀವೇ ಹೇಳ್ತಿದ್ರಿ ಈಗ ಸ್ವಲ್ಪ ವರ್ಷದಲ್ಲಿ ಇಸ್ಪೀಟ್ ಆಡ್ಕೊಂಡೆಲ್ಲ ಕಳೀತಿದ್ದ, ಈಗ ನೋಡಿ ಹೆಂಗೆ ಬುದ್ಧಿ ಕಲ್ಸ್ಬಿಟ್ಟ ಅಂತವ, ಆಮೇಲೆ ಏನಾರ ತೊಂದರೆ ಆದರೆ? ಏ ಹಂಗೆಲ್ಲ ಮಾಡೋಕ್ಕಿಲ್ಲ ಏನ್ರಿ. ನಿಗೊಂದು ವಿಷಯ ಗೊತ್ತೇ, ಅವ್ನು ಹಂಗೆಲ್ಲ ಹೋಯ್ತಿದ್ದಾಗ ಅವನ ಜೊತೆ ನಾನು ಇರ್ತಿದ್ದೆ, ನಾನು ಇವಾಗ ಹಂಗೆ ಇದ್ದೀನಿ, ಅವ್ನು ಹಂಗೆ ಅವನೇ, ಅವೆಲ್ಲ ಒಂದು ಟೈಮು, ಈಗ ಬದಲಾಗಿದ್ದೀವಿ ಬಿಡು. ಅದಲ್ಲದೆ ನಾನು ಹಿಂಗೆ ಗುರ್ತಿರೋ ಹತ್ರ ಕೇಳಿ ನೋಡ್ತೀನಿ, ಅದೇ ಇಸ್ಕೊಟ್ಟೇನು. ಏನೋ ಅವರಪ್ಪ ಅಂತೂ ಕಟ್ಟಲಿಲ್ಲ, ಇವ್ನು ಕಟ್ಟಬೇಕು ಅಂತ ಒದ್ದಾಡ್ತಾವನೆ, ನಮ್ಮಿಂದೊಂದು ಎಲ್ಲಿ ಪಾಲಿ ಬಿಡು. ಅಂದಂಗೆ ಮೇಡಮ್ ಅವ್ರಿಗೆ ಬೇಜಾರಾಯ್ತು ಒಬ್ಬರೇ ಇದ್ದಿದ್ದಕ್ಕೆ? ಇಲ್ಲ ಕಣೆ ಹೇಳಿ, ಆ ಪಕ್ಕದ ತೋಟದವ್ರಿಗೆ ಹೇಳಿದ್ರಂತಲ್ಲ, ಅವ್ರು ಬೆಳಿಗ್ಗೆನೇ ಬಂದು ತೋಟದ ಕಳೆ ಎಲ್ಲ ಕಿತ್ತು ಅದೆಲ್ಲ ಹಸನ್ ಮಾಡಿಬಿಟ್ಟು ಹೋದ್ರು. ಅವ್ರ ಹುಡುಗಿ ಯಪ್ಪ ಇಬ್ಬರು ಬಂದಿದ್ರು. ಓ ಸಿದ್ದಪ್ಪ ಬಂದಿದ್ನೆ, ಹ್ಞೂ ಹೋಗುವಾಗ ಹೇಳ್ಬಿಟ್ಟೋದೆ, ಹೊಸಿ ಮನೆ ಕಡೆ ನೋಡ್ಕೊ, ಹೋಗಿ ಕೆಲಸ ಗಿಲ್ಸ ಏರ ಮಾಡ್ಕೊಡು ಅಂತ. ಏನು ದುಡ್ಡು ಗಿಡ್ಡು ಒಪ್ಕೊಂಡಿದ್ದೀರಾ ಇಲ್ಲ ಸುಮ್ಕೆ ಹೇಳಿದ್ರೆ? ಓ ಸುಮ್ಕೆ ಬರಕ್ಕೆ ಅವ್ನ ಮಾವನ ಮಗ ದುಡ್ಡು ಕೊಡ್ದಿರಾ? ಓ ಏನ್ರೆ ಎಲ್ಲಿದ್ದಿ ನೀನು? ಹೋಗೋಗಿ ತಟ್ಟೆ ಹಾಕೋಗಿ, ನಂಗೆ ಹೊಟ್ಟೆ ಹಸಿತದೆ. ಎಷ್ಟು ಸಂಬಳ ಏನಾರು ಒಪ್ಕೊಂಡಿದ್ದೀರೇ? ಅವೆಲ್ಲ ಬುಡೇನ್ರೆ ನೀನು, ನೀನು ಹೋಗು ಅಡುಗೆ ಮಾಡೋಗಲ್ಲಿ. ಲೋ ಮಗ, ಆಚೆ ಕೋಳಿ ಬಿಟ್ಟಿದೆ ಹೊಸಿ ಕೌಚಕ್ಕಪ್ಪ. ಏನೇ ಮಾಡ್ತಿದ್ದಿ ಬೋರಿ? ಓ ಪದ್ಮಕ ಬಾ. ಏ ಸೊಪ್ಪ ತಂದಿದೆ, ಹೆಚ್ಚಾಕ್ಬಿಟ್ಟು ಬೇಯಕ್ಕಿಕ್ಕನ ಅಂತ ಉತ್ತರಿಸ್ತಾ ಇದ್ದೆ ಬಾ. ಓ ನೀನು ಕೆಲಸದಲ್ಲಿದ್ದಿ, ನಾನು ಬತ್ತಾಳೇನೋ ಅಂತ ಬಂದೆ. ಎಲ್ಗೋಬೇಕಾಗಿತ್ತೆ ಕಾ? ಕೂತ್ಕೋ, ಎಂಥ ಕೆಲಸ ಒಂದು ಗಳಿಗೆಗೆ. ಎಲ್ಲೂ ಇಲ್ಲ ಕಣೆ, ಒಸಿ ಸುಬ್ಬಕ್ಕನ ಅಂತ ಹೋಗೋಣ ಅಂತ, ಒಬ್ಳೆ ಹೋಗೋಕ್ಕೊಂಥರ, ಅದಕ್ಕೆ ನೀನು ಜೊತೆಗೆ ಬಂದು ಸಂದಾಕಿರೋದು, ಅದಕ್ಕೆ ಕರ್ಕೊಂಡೋಗೋಣ ಅಂತ ಬಂದೆ. ಇದೇನು ಇಷ್ಟೊತ್ತಿಗೆ ಸೊಪ್ಪು ಏಕಾಗ್ತಿದ್ದಿ? ಇನ್ನು ನಾಲ್ಕು ಗಂಟೆ. ಅಯ್ಯೋ ಕತ್ಲಾಗೋತ್ತಿಗೆ ಇನ್ನು ನಮ್ಮ ಯಜಮಾನಪ್ಪ ಬರ್ತಾನೆ, ಉಣಕ್ಕಿಕ್ಕೊಂತಾನೆ, ಮಾಡಿಕ್ಬಿಟ್ಟಿರೆ ಯಾವಾಗ ಬೇಕಾದ್ರೆ ಇಕ್ಬೋದು. ಅದಕ್ಕೆ ಒಲೆಯಲ್ಲಿ ಬೇರೆ ನೋಡು, ಸೊಪ್ಪು ಬೇಯಿಸಿರೆ ಆಮೇಲೆ ಖಾರ ರುಬ್ಬಿಟ್ಟು ಅನ್ನಕ್ಕೊಂದು ಕಡಿಕೆ ಮುದ್ದೆಗೊಂದು ಕಡಿಕೆ ಇಕ್ಕರೆ ಆಯ್ತದೆ. ಅದಕ್ಕೆ ಈಗ ಸುಬ್ಬಕ್ಕನ ಮಂತಕ್ಕೆ ಯಾಕೆಕಾ? ಏನಿಲ್ಲ ಕಣೆ, ಅದು ಹಿಂಗೆ ಹೊಸಿ ಕೆಲಸದೆ.
ನಮ್ಮ ಪ್ರಶಾಂತ. ಹ್ಞೂ, ಏನಾಯ್ತು ಹೇಳ್ದು? ಹೆಂಗೋಳು ಈಗ? ಅವಳು ಹೆಂಗಿದ್ದಾಳು? ಆ ಪ್ಯಾಟಿಂದ ಕರ್ಕೊಬಂದು ಕುಂಡ್ರಿಸ್ಕೊಂಡು ಮನೇಲಿ ದೊಂಬಿ ಮಾಡ್ತಾವಳೆ. ಇವನು ನಮ್ಮ ಹುಡ್ಗನ್ಗೆ ಹೇಳಿದ್ರೆ, ಅಯ್ಯೋ ಬಾ ಎಸಿಮೆ ಮಕ್ಕಳು ನನಗೆ ಅಂದ್ಬಿಟ್ಟೋದ. ನಾನು ಇಲ್ಲಿಂದ ಮಂತಕ್ಕೆ ಹೋಗಿ ಒಳಕ್ಕೆ ಹೋಗ್ದಿರ ಆಚೆ ಕೂತಿದ್ದೆ. ಬರಲಿ ಕೇಳಿದ್ರೆ ಹೇಳೋಣ ಅಂತವ. ನೋಡಿದ್ರೆ ಅಷ್ಟೊತ್ತು ಕಾಲೇ ಫೋನ್ ಮಾಡೆಲ್ಲ ಚುಚ್ಬಿಟ್ಟೋಳು ಗಂಡನ್ಗೆ. ಅವ್ನು ಬಂದೋನೇ ನನ್ನ ಮೇಲೆ ರೇಗ್ತಾನೆ. ಇನ್ನು ನಮ್ಮ ಯಜಮಾನಪ್ಪದಲ್ಲ ಅದು ಹಂಗೆ ತಗೋ, ಇವ್ನು ಇಟ್ಕಿದ್ದೆ ನಮಗೆ ಯಾಕೆ? ಅದುವೇ ನಂದೇ ತಪ್ಪು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಬುಧವಾದ ಹೇಳ್ತದೆ. ಅವಳು ಇವರೆಲ್ಲ ಹಿಂಗೆ ಆಡೋದಕ್ಕೆ ಅದು ಯಾವ ಪ್ಯಾಟಿಂದ ಕರ್ಕೊಬಂದು ಕುಣಿತಾ ಬಿದ್ದವಳೆ. ಬೆಳಿಗ್ಗೆ ಅದೆಂಥದ್ದು ಹುಳ ಉಳದಂಗೆ ಬತ್ತವಲ್ಲೇ ಟಿ ವಿನಾಗ ತೋರಿಸ್ತಾರಲ್ಲ, ಅದನ್ನು ಬೇಯಿಸ್ಬಿಟ್ಟು ತಾನು ತಿಂದು ಗಂಡಂಗೂ ಹಾಕಿ ಇನ್ನಿಷ್ಟ ಬಟ್ಲಲ್ಲಿ ಮಾಡ್ಕೊಳೆ. ನಮ್ಮ ಯಜಮಾನಪ್ಪಂಗೆ ಕೊಡೋಕೆ ಹೋದ್ರೆ ಬೇಡ ಹೋಗಿ ಬಂದ್ಬಿಟ್ಟೋಯ್ತು. ಓ ಸರಿ ಹೋಯ್ತು. ಈಗ ಹಂಗಾರೆ ಅದೇ ತಿನ್ಬಂದು. ಅಯ್ಯ ನಾನೇ ತಿನ್ನಣ, ಸುಮ್ ಬಂದೆ ತೆಗೆ. ಅಯ್ಯೋ ಮಾರಾಗಿತ್ತಿ, ಹಂಗಾರೆ ಬೆಳಗಿನ ಒಟ್ಟಿಗೇನು ತಿಂದಿಲ್ವೇ? ಅಯ್ಯೋ ಇಲ್ಲ, ಆ ಚೀಟಿ ಕಾಸು ಕೊಟ್ಟಿಲ್ಲ, ಕೋಮಲಿ ಮಂತಕ್ಕೆ ಹೋಗಿದ್ದೆ. ಏನು ಮಾಡೋರು ಬಿಡದೆ ಹೋದ್ಲು. ಎರಡು ರೊಟ್ಟಿ ಕೊಟ್ಲು, ತಿಂದ್ಬಿಟ್ಟು ಬಂದೆ. ಹನ್ನೆರಡು ಗಂಟೆಯಲ್ಲಿ ತಿಂದಿದ್ದು. ಮತ್ತು ಮಧ್ಯಾಹ್ನಾಗ ಮಧ್ಯಾಹ್ನಾಗ ಏನು ಮಾಡಿದ್ಲು? ಮಂತಕ್ಕೆ ಯಾರು ಹೋದವರು? ನಾನು ಹಿಂಗೆ ಅವ್ರ ಮಂತಕ್ಕೆ ತಿರ್ಕೊಂಡು ಕೂತಿದ್ದೆ. ಸರಿ ಸುಬ್ಬಕ್ಕ ಅತ್ತೆಗೆ ತಗೋಗಿರ್ತಾಳೆ ಸಿಗೋಕ್ಕಿಲ್ಲ ಅಂತ. ಇಷ್ಟೊತ್ತಿಗೆ ಮನೆ ಬರ್ತಾಳಲ್ಲ, ಒಬ್ಬಳೇ ಹೋಗೋಕೆ ಹಾಕಿಲ್ಲ, ಅದಕ್ಕೆ ನೀನು ಕರ್ಕೊಂಡು ಹೋಗೋಣ ಅಂತ ಬಂದೆ. ಅಯ್ಯೋ ಯವ್ವ, ಬೆಳಗಿಂದ ಒಂದು ಊಟದಲ್ಲಿದೆಯೇ ಇರು, ಏನಾರು ಮಾಡ್ಕೊಟ್ಟೇನು. ಅಯ್ಯೋ ಏನು ಬೇಡ ಬಾರ್ಲೆ. ಯಾಕೋ ಸುಮ್ ಕುತ್ಕೋ, ನಿಮ್ಮ ಮನೆಗೆ ಬಂದಾಗ ಊಟ ಕಾಪಿ ಅಂತ ಕೊಡ್ತಿದ್ದೋಳು ನೀನು, ಹಸ್ಕೊಂಡು ತಿರ್ಗಂಗೆ ಮಾಡೋಳು. ಬಾ, ಹೊಸಿ ಕಾಪಿನಾರೇ ಕೊಟ್ಟೇನು. ಅಯ್ಯೋ ಏನು ಬೇಡ ಕಣಿಯವ್ವ, ಬಾ. ಆ ಸುಬ್ಬಕ್ಕ ಅಂತ ಕೋರೆ ಅವಳು ಬಿಡಲ್ಲ ಕಣ, ಟೀನೋ ಕಾಪಿನೋ ಮಾಡೋಳು, ಅಲ್ಲಿಗೆ ಹೋಗೋಣ. ಅಯ್ಯೋ ಈಗ ಸೊಪ್ಪೇರು ಹಿಡ್ಕಣಲ್ಲ, ಸರಿ ಬಿಡು, ಅವ ನಮ್ಮ ಹುಡುಗಂಗೆ ಹೇಳ್ತೀನಿ, ಹೆಚ್ಚಿಕ್ಕಿರ್ತಾನೆ, ಆಮ್ಯಾಗ ಬಂದು ಬೇಕಾಗ್ತೀನಿ. ಹಾಂ ಸರಿ ನಡಿ, ಹೋಗ್ಬಿಟ್ಟು ಬರೋಣ. ಆಮೇಲೆ ಪಾಪ ನೀನು ಅದಕ್ಕೆ ಅಂತ ಇಲ್ಲಿ ಗಂಟೆ ಬಂದಿದ್ದಿ, ಇನ್ನು ಸುಬ್ಬಕ್ಕ ಅತ್ತಾಗಿ ತಗೊಂಟವ್ರೆ, ಆಮೇಲೆ ನನ್ನಿಂದ ಲೇಟ್ ಆಯಿತು ಅನ್ನೋದು ಬೇಡ. ನಾನು ಒಬ್ಬಳೇ ಹೋಯ್ತಿದ್ದೆ, ಏನೋ ಒಂಥರ ನೋಡು, ಅತ್ತೆ ಬಂದು ದೂರ ಹೇಳಕ್ಕೆ ಬಂದವಳು ಸೊಸೆ ಮೇಲೆ ಅಂತಾರೇನೋ ಅಂತ ಮುಜುಗರ ಕಣೆ, ಅದಕ್ಕೆ ಬಾರೆ ನೀನುವೇ ಜೊತೆಗೆ. ಸರಿ ನಡಿ ಅತ್ತೆಗೆ, ಹೋಗ್ಬಿಟ್ಟೆ ಬಂದ್ಬಿಡೋಣ. ಲೋ ಅಪ್ಪಿ, ಈ ಸೊಪ್ಪೋಸಿ ಅರ್ಧಂಬರ್ಧ ಹೆಚ್ಚು ನೀನು ಹೆಚ್ಚಿಕ್ಬಿಡಪ್ಪ, ಆ ನೀರು ಇದಕ್ಕೋ ಬಂದು ಬೇಕಿಕ್ತೀನಿ ನಡಿಯಕ್ಕ. ಅಯ್ಯ ಹೆಚ್ಚು ಹಾಕ್ಬಿಡತ್ತೆಗೆ. ಅಯ್ಯೋ ಏನಿಲ್ಲ ತಗೋ, ಅವ್ನು ಟಿ ವಿ ನೋಡ್ತಾನೆ, ಹಂಗೆ ಕೂತ್ಕೊಂಡು ಹೆಚ್ಕೋತಾನೆ, ಎಲ್ಲ ಸೋಸಿವ್ನಿ, ಹಂಗೇನಿಲ್ಲ ಕೆಲಸ ಮಾಡ್ತಾನೆ ಹೇಳಿದ್ದ. ಅಯ್ಯೋ ಎಲ್ಲ ಈಗ ಮಾಡ್ತಾರೆ ಬಾರ್ಲೆ, ನಮ್ಮಂಗೆ ಆದ್ಮೇಕೆ ಇದ್ದಿದೆಯಾ ತೊಂದರೆ. ಅಯ್ಯೋ ನಡಿಯತ್ತೆಗೆ, ಯಾರು ಕಂಡೋರು ಮುಂದಿಂದ.